Hi, hello, ನಮಸ್ಕಾರ. Welcome back to our YouTube channel Souza Vlogs. ಇವತ್ತು ಕ್ರಿಸ್ಮಸ್ ನೈಟ್ ಪ್ರೇಯರ್ ಉಂಟು ಗೈಸ್, 24 ಡಿಸೆಂಬರ್. ಸೊ ನಾವೆಲ್ಲರೂ ಪ್ರೇಯರ್ಗೆ ಹೊರಟ್ವಿ. ನಾವಿನ್ನು ಚರ್ಚಿಗೆ ಹೋಗಿ ನಿಮಗೆ ಸಿಗ್ತೇವೆ. ಓಕೆ ಬಾಬು? ಹಾಯ್ ಗಾಯ್ಸ್, ಎಲ್ಲಿ ಹೊರಟದ್ದು?
ಪೂಜೆಗೆ ಮುನು.
ಕ್ರಿಸ್ಮಸ್ ಹಬ್ಬದ ಪೂಜೆ. Let's go, time ಆಯ್ತು, ಬನ್ನಿ.
ಓಕೆ ಗೈಸ್, ನಾವಿನ್ನು ಚರ್ಚಿಗೆ ಹೋಗಿ ನಿಮಗೆ ಸಿಗ್ತೇವೆ. Bye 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 bye.
Bye bye.
ನಾವು ಚರ್ಚ್ಗೆ ರೀಚ್ ಆದ್ವಿ. ಚರ್ಚ್ ನೋಡಿ ಗೈಸ್, ಫುಲ್ ಸ್ಟಾರ್ ಅಂತ ಸ್ಟಾರ್ ಇರ್ತದೆ ಸಹ ಅಂತ. ಕ್ರಿಸ್ಮಸ್ ಟ್ರೀ ನೋಡಿ.
ಇದು ನಮ್ಮ ಪಾಂಬೂರ್ ಚರ್ಚ್ ಇದ್ದು ಕ್ರಿಬ್ ಆಯ್ತಾ, ಗರ್ದನಗೋಟ ಅಂತ ಹೇಳ್ತಾರೆ. ದೇವರದ್ದು ಮನೆ ಮಾಡ್ತಾರಲ್ಲ ಕ್ರಿಸ್ಮಸ್ ಟೈಮಲ್ಲಿ ಅದು. ಈಗ ಕ್ಯಾರಲ್ ಸಿಂಗಿಂಗ್ ಸ್ಟಾರ್ಟ್ ಆಗ್ತದೆ 7 ಟು 7:30 ಮತ್ತು 7:30ಯಿಂದ ಪ್ರೇಯರ್. ಪ್ರೇಯರ್ ಸ್ಟಾರ್ಟ್ ಆಯಿತು.
ही पवित्र रात परजळीत केली. तसलो पाप आगुणांचो काळोख पयस करूं आनी सुगुणाच्या उजवाडान तुमची काळजां करूं. बापान आपल्या पुताच्या जन्माची संतोष भरीत खबर गवळ्यांक दिवन आपल्या दुतांक पाठयले. तसले
ಪ್ರೇಯರ್ ಆಯ್ತು. ಈಗ ಬೇಬಿ ಜೀಸಸ್ ಇದ್ದು ಬ್ಲೆಸ್ಸಿಂಗ್ಸ್ ತಗೊಳ್ಳಿಕ್ಕೆ.
ಬ್ಲೆಸ್ಸಿಂಗ್ಸ್ ಎಲ್ಲ ತಕೊಂಡಾಯ್ತು. ಅದಾದ್ಮೇಲೆ ಪ್ರೇಯರ್ ಆದದ್ದು ಎಲ್ಲರಿಗೆ ಕೇಕ್ ಮತ್ತು ಕಾಫಿ ಇತ್ತು. ಇಲ್ಲಿ ನೀವು ನೋಡ್ಬೋದು, ಎಲ್ಲ ಮಕ್ಕಳು ಡ್ರಾಯಿಂಗ್ ಮಾಡಿ ಕೊಟ್ಟಿದ್ರು. ಅದೆಲ್ಲ ಔಟ್ಸೈಡ್, ಚರ್ಚಿದ ಔಟ್ಸೈಡ್ ಎಲ್ಲ ಒಳ್ಳೆ ಮಾಡಿ ಸ್ಟಿಕ್ ಮಾಡಿದ್ದಾರೆ. ನೀವು ನೋಡ್ಬೋದು, ಚೆಂದಾಗಿದೆ ಎಲ್ಲರದ್ದು ಪೇಂಟಿಂಗ್ಸ್ ಎಲ್ಲ. ಮತ್ತು stage program start ಆಯಿತು.
गाणे गाणे, एक सेकंड.
रोशन डिसोजा आणि आपलो संदेश दिवचे.
वेदिरसच्या गोळीक मंडळी उपाध्यक्ष, कार्यदर्शी, आयोगाची संयोजकी आयसुवे महत्व आमचो भावार्थ जेजूचेर आनी ताचेर आमचो भरवसो जावन आसा आनी त्या देखून ताणें दिल्लो संदेश घेवन शांती समाधान तो घेवन ह्या संवसाराक आयला. आमी हर एकली ल्हानां व्हडां बरें कर संतोशान, शांतीन, समाधानान, मोगान जियेवया, क्रिस्ताची साक्षी आमी दावया म्हूण मागून परत एक फावटी तुमकां हर एकल्याक नताला फेस्ताचे शुभाशय पाठोवन म्हजो संदेश आखेर करता. देव बरें करूं.
ಮಾಜಿ ಶಾಸಕರಾದ ಸನ್ಮಾನ್ಯ ವಿನಯ್ ಕುಮಾರ್ ಸೊರಕೆ ನಮ್ಮನ್ನು ಸೇರಿದ್ದಾರೆ. ಸರ್, ತಮಗೆ ಈ ಪವಿತ್ರ ಶಿಲುಬೆಯ ದೇವಾಲಯದ ಪ್ರಯುಕ್ತ ನಿಮಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಧನ್ಯವಾದಗಳು ಸರ್, ನಮ್ಮನ್ನು ಬಂದು ಸೇರಿದ್ದಕ್ಕೆ. ಇದೀಗ ಅವರಿಂದ ಸನ್ಮಾನ್ಯ ವಿನಯ್ ಕುಮಾರ್ ಸೊರಕೆ ಇವರಿಂದ ತಮ್ಮ ಕ್ರಿಸ್ಮಸ್ ಸಂದೇಶವನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಪೂಜ್ಯ ಧರ್ಮಗುರುಗಳೇ, ಪೂಜ್ಯ ಸಿಸ್ಟರ್ಸ್ ಅವರೇ, ನನ್ನ ಜೊತೆಯಲ್ಲಿ ಇಲ್ಲಿಗೆ ಆಗಮಿಸಿದಂಥ ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ನ ನಿರ್ದೇಶಕರಾದಂಥ ಪ್ರಶಾಂತ್ ಜತ್ತನ್ ಅವರೇ, ನಮ್ಮ ಇಲ್ಲಿಯ ಸಬ್ ಇನ್ಸ್ಪೆಕ್ಟರ್ ಆದಂಥ ಮಂಜುನಾಥ್ ರವರೇ, ಪಾಲನಾ ಸಮಿತಿಯ ಉಪಾಧ್ಯಕ್ಷರೇ, ಎಲ್ಲ ಸಹೋದರ ಸಹೋದರಿಯರೇ, ಇವತ್ತು ಜಗತ್ತಿನಾದ್ಯಂತ ಕ್ರಿಸ್ಮಸ್ ಹಬ್ಬವನ್ನ ಬಹಳ ಪಾವಿತ್ರ್ಯತೆಯಿಂದ ಆಚರಿಸುವಂತ ಒಂದು ಪುಣ್ಯ ದಿವಸ. ಮೂರು ಸಂದೇಶಗಳನ್ನು ಕೊಟ್ಟಿದ್ದಾರೆ. ಅದು ಮೂರು ಕೂಡ ಎಲ್ಲಿಗೆ ಸಂಬಂಧಪಟ್ಟಂಥದ್ದು. ಲವ್, ಅದೇ ರೀತಿಯಾಗಿ ಲೈಫ್, ಲೈಟ್. ಹೆಚ್ಚಿನ ಅಂಶ ಯೇಸುದೇವರ ಸಂದೇಶ ಪ್ರೀತಿ, ಕರುಣೆ, ತನ್ನ ಶತ್ರುವನ್ನು ಕೂಡ ಪ್ರೀತಿಸುವ ಅನ್ನುವಂಥ ಸಂದೇಶ. ಅದೇ ರೀತಿಯಾಗಿ ಇವತ್ತು ಬೆಳಕು ಹೆಚ್ಚಿಸಿ ಹೋಗುವಂತ ಸಮಯದಲ್ಲಿ ಹಳೆಯ ವರ್ಷ ಕತ್ತಲೆ ವರ್ಷ, ಹೊಸ ವರ್ಷ ಬೆಳಕಿನ ವರ್ಷ.
सांग आता सांगितलं. हाय गाईस सांग.
ಇವತ್ತು ಎಲ್ಲರಿಗೂ ನಾವೆಲ್ಲರೂ ಕೂಡ ಜೀವಿಸುವಂಥದ್ದು ಪರಸ್ಪರ ಶಾಂತಿ, ಸಮಾನತೆ, ಸಾಮರಸ್ಯ, ಸೌಹಾರ್ದತೆಯಿಂದ ನಮ್ಮ ಜೀವನ.
ನೀವಿಲ್ಲಿ ನೋಡ್ಬೋದು, ಸಂತಾ ಕ್ಲೋಸ್ ಬಂದ್ರು.
Okay, आतां ल्हान अमावंट जायना. दुबयतान आयला म्हणल्या उपरांत ताका एक हें आसाचें न्ही, हें जायचें न्ही, <laughs> नाजाल्यार इतल्यार हें जायना. हें आं ताका आसाचें. त्या देखून इल्लें वयरच आराम करया. आतां start the American auction, American auction for the rum cake from Dubai. Ready? 1, 2, 3, start. Starting price is rupees, auction rupees 3000, rupees 3000, 3000 रुपये, 3000. हांगा तान आरंभ. आतां आनी मुखार सून व्हरचें. नेक्स्ट हांगासर आसात. नेक्स्ट.
मुझे तो 500 फर्स्ट बोणी केली हांवें 3500.
3500 नाव अरुण नरोन्ना.
बोणी केली, बोणी बरी बोणी केली.
कोणायकी समजो ना जाल्यार अमेरिकन मिटींग तुम्ही कितले सडयतात पळय ते अमावंट मात्र दिल्यार पुरो. भिये नाका आतां सगळे 80,000, सगळे 1 लॅक हांवें तर तिच्या कोणा म्हणून ना. तुम्ही कितले सडयतात ते मात्र दिवंक पदरापान 3000 दिल्यार अरुण पयशे दिता.
Merry Christmas, everyone. सांग everyone.
Hi guys, Merry Christmas म्हणून सांग.
हाय गाईस म्हणून first.
Merry Christmas.
Merry Christmas everyone म्हणून.
Merry Christmas, everyone.
Okay, Merry Christmas Bappa म्हणून.
Merry Christmas, Papa.
Merry Christmas.
पुला पुला पुला.
ಇಲ್ಲಿ ಅಜ್ಜ ಮತ್ತು ಪುಲ್ಲಿದ್ದು ಬಾರಿ ಕನ್ವರ್ಸೇಷನ್ ಆಗ್ತಾ ಉಂಟು. ನೀವಿಲ್ಲಿ ನೋಡ್ಬಹುದು ಪ್ಲಮ್ ಕೇಕ್. ನಮ್ ನೇಬರ್ ನವೀನ್ ಅಂಕಲ್ ಅಂತ ಅವರು ಬ್ಯಾರಿನಿಂದ ಬಂದಿದ್ದಾರೆ. ಅವ್ರು ಮಾಡಿದ್ದು ಹೋಮ್ ಮೇಡ್ ಕೇಕ್ ತುಂಬಾ ಟೇಸ್ಟಿ ಆಗಿತ್ತು ಆಯ್ತಾ. ನಮ್ಮ ಜೆನಿಕಾ ಬೇಬಿದು ಸಿಂಗಿಂಗ್ ಕೇಳಿ ಅಂತೆ ಸ್ವಲ್ಪ.
Oh, laughing all the way. That's the way.
25th December video continue ಆಗ್ತದೆ.
आता तूं अशें करून
ವಿಲ್ಸನ್ ಆಚೆ. ಹೋಗೋಣ. ಒಂದು ಕ್ರಿಸ್ಮಸ್ ಸೆಲೆಬ್ರೇಷನ್ ಆಯಿತು ಈಗ.
Hi guys, welcome back to YouTube channel D'Souza Vlogs.
Souza Vlogs.
Sorry, Souza Vlogs.
ನಾವು ಎಲ್ಲಿ ಹೊರಟದ್ದು ಗೊತ್ತುಂಟು?
ನನ್ನ ತವರು ಮನೆಗೆ.
ಪುತ್ತೂರಿಗೆ ಹೊರಟಿದ್ದು. ಅವರಿಗೆ ಅವರ ಫ್ಯಾಮಿಲಿ ಫಂಕ್ಷನ್ ಉಂಟಂತೆ. ಹಾಗೆ ನಾವು ಇವತ್ತು ಕ್ರಿಸ್ಮಸ್ ಡೇನ ಈವ್ನಿಂಗ್ ಗಂಟೆ ಎಷ್ಟಾಯಿತು? 2:39 ಆಯಿತು. ಈಗ ನಾವು ಅವರಿಗೆ ಪುತ್ತೂರಿಗೆ ಡ್ರಾಪ್ ಮಾಡಿ ಬರುವುದು. ನಾನು ನಿಮಗೆ ಒಂದು ರೌಂಡ್ ಪುತ್ತೂರು ತಿರುಗಿಸಿ ಬರ್ತೇನೆ, ಓಕೆ? ಮತ್ತು ನಿಮ್ಮ ಮನೇಲಿ ಏನೆಲ್ಲ ಸ್ಪೆಷಲ್ ಕುಕ್ ಮಾಡಿದ್ರು? ನಮ್ಮ ಮನೆಯಲ್ಲಿ ಖಾಲಿ ಇಡ್ಲಿ, ಪೋರ್ಕ್ ಮತ್ತು ಫಿಶ್ ಫ್ರೈ ಮತ್ತು ಕ್ರ್ಯಾಬ್ ಚಿಲ್ಲಿ ಮಾಡಿದ್ದು. ಯಾಕೆಂದರೆ ನಾಳೆ 26ಇಂದ ಡೈಲಿ, ಸೊ ಚಿಕನ್ ಬೇಡ ಅಂತ ಹಾಗೆ ಮಾಡಲಿಲ್ಲ. ವಿಲ್ಸನ್.
बरं.
Tableau tableau. आमी ಪುತ್ತೂರು ಐಲೆ ಮುಂದೆ. ಓಕೆ, ನಾವು ರೀಚ್ ಆದ್ವಿ ಗೈಸ್, ಅತ್ತಿಗೆಯ ತವರು ಮನೆಗೆ. ಇನ್ನು ಇವರು ಎಷ್ಟು ದಿನ ಹಾಲ್ಟ್ ಇಲ್ಲಿ? 10 ಡೇಸಾ? 10 ಡೇಸ್ ಇನ್ನು ಸ್ಟೇ ಅಂತೆ. Merry Christmas.
Same to you. तुमकां थंय गेला मावड्या या या.
ನಾವು ಜಾಯ್ಸ್ ಬಾಯ್ ನಮ್ಮ ಅತ್ತಿಗೆದ್ದು ಅಜ್ಜಿ ಮನೆಗೆ ಬಂದ್ವಿ. ಇಲ್ಲೇ ಹತ್ತಿರ ಹತ್ತಿರ ಗೈಸ್.
Merry Christmas, Merry Christmas my. Babu, hi Munu. ताका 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 चिक्कू हाय म्हणू, हाय म्हणू. चिकनाक जायगी तुका यागी घरी वरियांगे घरा वरियांगे.
ನಾವು ಅತ್ತಿಗೆಗೆ ಡ್ರಾಪ್ ಮಾಡಿ, ಪುತ್ತೂರಿಗೆ ಡ್ರಾಪ್ ಮಾಡಿ ವಾಪಸ್ ಹೊರಟ್ವಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. Until then, take care, bye, lots of love. ಮೋಗಸ್ಸು ದೇವ್ ಬರೆಗಳು ಕಮೆಂಟ್ ಮಾಡಿ ಆಯಿತಾ. ಎಲ್ಲರಿಗೂ Merry Christmas and advance happy new year. Take care, bye.